ಇದ್ರೆ ಇಮಿಡಿಯೇಟ್ ಆಗಿ ಕಡಿಮೆ ಮಾಡ್ತಾರಂತೆ. So this is what called as ಮರ್ಮ ಕಲೆ. ಓ, ನನ್ಗೆ ಎಂತೆಂತ ಕಲೆನೋ ಗೊತ್ತು ಬಿಡೋಣ ನಾವು ಅಂತ ಏನಾದ್ರು ನೀವು ಅನ್ಕೊಂಡಿದ್ರೆ ಈ ತರ ಕಲೆ ನೀವೆಲ್ಲೂ ನೋಡೋಕೆ ಸಾಧ್ಯ ಇಲ್ಲ. So I request, please take this as serious as possible and please come forward and watch this ಮರ್ಮ ಕಲೆ. ಸೊ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನ ನಾನು ಸಂಕ್ಷಿಪ್ತವಾಗಿ ಹೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ.
ಕಪ್ಪವಾಗದಿದ್ರೆ ನೋವು ಅಷ್ಟೇ.
Vasavi Condiments presents in association with Ayush TV. Ayush TV ಸಹಯೋಗದೊಂದಿಗೆ ನಡೀತಾ ಇರುವಂತ ಈ ಕಾರ್ಯಕ್ರಮ ನಿಮಗೋಸ್ಕರನೇ ಆಯೋಜನೆ ಮಾಡಿರುವಂತದ್ದು. ಸೊ ಆಯುಷ್ ಟಿವಿಯ ಎಲ್ಲ ಪ್ರಾಡಕ್ಟ್ಗಳು ಒಂದು ಬ್ಯೂಟಿಫುಲ್ ಆಗಿರುವಂತಹ ಪ್ರಾಡಕ್ಟ್ಸ್ ಮತ್ತೆ ತುಂಬಾ ನ್ಯಾಚುರಲ್ ಆಗಿರುವಂತದ್ದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರಲ್ಲ. ಅದೇ ರೀತಿ ಯಾವುದೇ ರೀತಿ ಕೆಮಿಕಲ್ ಬಳಸಿರುವಂತಹ ಒಂದು ಪ್ರಾಡಕ್ಟ್ಸ್ ನಿಮ್ಗೆ ಬೇಕು ಅಂತಂದ್ರೆ ಅಲ್ಲಿ ಸ್ಟಾಲ್ಸ್ ಇದೆ. ಸೊ ನೀವು ಹೋಗ್ಬೋದು, ನೀವು ಅದನ್ನ ನೋಡ್ಬೋದು ಹಾಗೂ ಟೇಸ್ಟ್ ಕೂಡ ಮಾಡ್ಬೋದು, ಮತ್ತೆ ಉಪಯೋಗಿಸ್ಬೋದು, ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ.
ಇನ್ನೊಬ್ರು ಮಾಡ್ತಿದ್ರಲ್ಲ, ಇವರು ಇವರು.
Okay, dear ladies and gentlemen, we gonna start the program. I request ಯಾರಾದ್ರೂ
ಭರತ್ ಅವ್ರು ನಡ್ಸ್ಕೊಟ್ರದು.
ರೆಡಿಯಾ? Ready, ready. So Vasavi Condiments presents ಹಾಗೂ ಆಯುಷ್ ಟಿವಿಯ ಸಹಯೋಗದೊಂದಿಗೆ. Ready sir? Vasavi Condiments present Ayush ಟಿವಿಯ ಸಹಯೋಗದೊಂದಿಗೆ ನಡೀತಾ ಇರುವಂತಹ ಈ ಮ್ಯಾಂಗೋ ಮೇಳ 2024ಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯದ ಸ್ವಾಗತ, ಸುಸ್ವಾಗತ. ಇದುವರೆಗೂ ನೀವೆಲ್ಲ ಮ್ಯಾಂಗೋ ತಗೊಂಡು ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡಿದ್ದೀರಾ. ಅಂಡ್ ಸಹಸ್ರಾರು ಮಂದಿಲಿ ಬಂದು ಮ್ಯಾಂಗೋ ಮೇಳನ ತುಂಬಾನೇ ಸಕ್ಸಸ್ ಮಾಡಿರೋ ಪ್ರತಿಯೊಬ್ಬರಿಗೂ thank you so much ಅಂತ ಹೇಳ್ತಾ ಇದ್ದೀನಿ. ಈ ಮ್ಯಾಂಗೋ ಮೇಳದಲ್ಲಿ ಇನ್ನೊಂದು ವಿಶೇಷತೆ ಏನಂತಂದ್ರೆ, ಇಲ್ಲಿ ಒಂದು ಕಲೆ ಇದೆ. ಈ ಕಲೆಗೆ ಇವರು ಕೊಟ್ಟಂತ ಹೆಸರು ಅಥವಾ ಇದಕ್ಕೆ ಬಂದಿರುವಂತ ಹೆಸರು ಮರ್ಮಕಲೆ. ಅಗಸ್ತ್ಯ ಸಿದ್ಧಿಯ ಮರ್ಮಕಲೆ ಚಿಕಿತ್ಸೆ ಹಾಗೂ ಮರ್ಮಕಲೆಯ ಒಂದು ಪರಿಚಯ. ಈ ಮರ್ಮ ಚಿಕಿತ್ಸೆಯನ್ನು ಹಾಗೂ ಮರ್ಮ ಕಲೆಯನ್ನು ಭಗವಾನ್ ಶಿವನು ಕಂಡಿಡಿದರು. ಅಂದ್ರೆ ಶಿವಪ್ಪ ಇದನ್ನ ಕಂಡಿಡಿದ್ರು. ಮತ್ತು ಈ ಒಂದು ಮರ್ಮ ಕಲೆಯನ್ನು ಶಿವನು ಪಾರ್ವತಿ ದೇವಿಗೆ ಕಲಿಸುತ್ತಾರೆ. ನಂತರ ಈ ಕಲೆಯನ್ನು ಪಾರ್ವತಿ ದೇವಿಯು ಯುದ್ಧದ ಅಂಗವಾಗಿ ದೇವರು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ಕಲಿಸುತ್ತಾರೆ. ನಂತರ ಈ ಕಲೆಯನ್ನು ಸುಬ್ರಹ್ಮಣ್ಯ ಸ್ವಾಮಿಯವರು ಅಗಸ್ತ್ಯ ಮುನಿಯರಿಗೆ ಕಲಿಸುತ್ತಾರೆ. ತದನಂತರ ಈ ಕಲೆಯನ್ನು ಸಿದ್ಧರು ಮತ್ತು ಯೋಗಿಗಳು ಅಭ್ಯಾಸ ಮಾಡಿಕೊಂಡು ಇದನ್ನು ಪರ್ವತಗಳ ಗಿಡಮೂಲಿಕೆಗಳಲ್ಲಿ ರಹಸ್ಯವಾಗಿ ಇಡುತ್ತಾರೆ. ಈ ಮರ್ಮಕಲೆಯನ್ನು ನಾಲ್ಕು ವಿಧಗಳಲ್ಲಿ ಬಳಸಲಾಗುತ್ತದೆ. ಒಂದು ಚಿಕಿತ್ಸೆಗಾಗಿ, ಇನ್ನೊಂದು ದೇಹದ ಆರೋಗ್ಯ ಕಾಪಾಡಿಕೊಳ್ಳಲು ಮತ್ತು ಆತ್ಮರಕ್ಷಣೆ ಮಾಡಿಕೊಳ್ಳಲು ಇದನ್ನು ರಾಜರು, ಮಂತ್ರಿಗಳು, ಸೈನಿಕರು ಉಪಯೋಗಿಸ್ತಾ ಇದ್ರು ಮತ್ತು ಆತ್ಮರಕ್ಷಣೆ ಮಾಡಲು ಇದನ್ನು ಕಲ್ತಿದ್ರು ಮತ್ತು ಜ್ಞಾನ ಸಿದ್ಧಿಗಾಗಿ. ಈ ಒಂದು ಮರ್ಮಕಲೆಯನ್ನು ಸರಿಸುಮಾರು 12 ವರ್ಷಗಳ ಕಾಲ ಅಭ್ಯಾಸ ಮಾಡಬೇಕಾಗತ್ತೆ ಇದನ್ನ ಪರಿಣಿತ ಮಾಡಿಕೊಳ್ಳಲು. 12 ವರ್ಷಗಳ ಕಾಲದಿಂದ ಮರ್ಮ ಚಿಕಿತ್ಸೆಯನ್ನು ಮತ್ತು ಕಲೆಯನ್ನು ಕಲಿತು ನಿಮ್ಮ ಮುಂದೆ ಪ್ರದರ್ಶನ ಮಾಡಲು ಬರುತ್ತಿದ್ದಾರೆ ಸೂರ್ಯ ಜಿ ಅಂಡ್ ಟೀಮ್. ಅವರಿಗೆ ನಿಮ್ಮೆಲ್ಲರ ಮುಖಾಂತರ ಆತ್ಮೀಯವಾದ ಸ್ವಾಗತ, ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸೂರ್ಯ ಜಿ ಅಂಡ್ ಟೀಮ್ ಈ ಮರ್ಮ ಕಲೆಯನ್ನು 12 ವರ್ಷಗಳ ಕಾಲದಿಂದ ನಡೆಸ್ಕೊಂಡು, ಕಲ್ತ್ಕೊಂಡು, ಉಪಯೋಗಿಸ್ಕೊಂಡು, ಅದ್ರ ಜೊತೆಗೆ ಹಲವಾರು ಜನಗಳಿಗೆ ಉಪಯೋಗ ಆಗಲಿ ಅಂತ ಈ ಮರ್ಮ ಕಲೆಯನ್ನು ನಡೆಸ್ತಾ ಇದ್ದಾರೆ. ಅದನ್ನ ಓಪನ್ ಚಾಲೆಂಜ್ ಕೂಡ ಕೊಟ್ಟಿದ್ದಾರೆ ಪಬ್ಲಿಕ್ಗೆ, ನಿಮ್ಮಲ್ಲಿರುವಂತಹ ಸಮಸ್ಯೆಗಳು ಏನೇ ಇದ್ರು ಖಂಡಿತವಾಗ್ಲೂ ಹೇಳ್ಕೊಬೋದು ಅಂತ. ಹಾಗಾದ್ರೆ ಇನ್ಯಾಕೆ ತಡ, ಸೂರ್ಯ ಜಿ ಅಂಡ್ ಟೀಮ್ ನ ಈ ಒಂದು ಕಾರ್ಯಕ್ರಮದಲ್ಲಿ ಸ್ವಾಗತ ಮಾಡ್ತಾ ಇದ್ದೀನಿ. ಆತ್ಮೀಯದ ಸ್ವಾಗತ, ಸುಸ್ವಾಗತ ಸರ್ ನಿಮಗೆ. ಸರ್, ನಿಮ್ ಜೊತೆ ಮಾತಾಡೋಕ್ಕಿಂತ ಮುಂಚೆ ಮರ್ಮಕಲೆಯ ಬಗ್ಗೆ ನಮ್ಮ ವಾಸವಿ ಕಾಂಡಿಮೆಂಟ್ಸ್ ನ ಪ್ರೊಪ್ರೈಟರ್ ಒಂದು ಮಾತನ್ನ ಮಾತಾಡ್ತಾರಂತೆ ಮೇಡಮ್. Check check.
ಎಲ್ಲ ಗ್ರಾಹಕರಿಗೂ ಮತ್ತು ರೈತರಿಗೂ, ನಮ್ಮ ಬಾಂಧವರಿಗೆಲ್ಲ, ನಮ್ಮ ಕುಟುಂಬದ ಸದಸ್ಯರು ಅಂತಲೇ ನಾನು ತಿಳ್ಕೊಂಡಿದ್ದೀನಿ. ಎಲ್ರಿಗೂ ನಮಸ್ಕಾರಗಳು. ನನಗೆ ಇದು ಸ್ವಲ್ಪ ಕಿರು ಪರಿಚಯ. ಅಗಸ್ತ್ಯ ಮಹಾಮುನಿಗಳು ಆರೋಗ್ಯಕ್ಕಾಗಿ ಎಲ್ಲ ಸಸ್ಯ ಗಿಡಮೂಲಿಕೆಗಳಿಂದ ಆಯುರ್ವೇದನ ತಂದು ಕೊಟ್ಟಿದ್ದಾರೆ ಎಲ್ಲರಿಗೂ. ನಮ್ಮ ಮನೆಯಲ್ಲೇ, ಅಡುಗೆ ಮನೆಯಲ್ಲೇ ಇರುವ ಎಲ್ಲಿಯೇ ಸಿಗುವಂಥದ್ದು ಎಲ್ಲರಿಗೂ ಆರೋಗ್ಯಕರವಾದ, ನಾವು ಆರೋಗ್ಯನ ಕಾಪಾಡ್ಕೊಳ್ಬೋದು. ತದನಂತರ ಇವರು ಹೇಳಿದ ಹಾಗೆ ನಮ್ಮ ಅವರ ಆತ್ಮರಕ್ಷಣೆಗೆ ರಾಜಾದಿಗಳು, ದೊಡ್ಡ ದೊಡ್ಡವರೆಲ್ಲರೂ ಇದು ಯುದ್ಧ ಅಂತ ಹೇಳ್ತಾರಲ್ಲ, ಅದನ್ನು ನಮ್ಮ ಗೌತಮ ಬುದ್ಧ ಅವರು ನಮ್ಮ ದೇಶನ ಬಿಟ್ಟು ಎಲ್ಲ ಅವರಿಗೆ ಏನೋ ಜ್ಞಾನೋದಯ ಆಗಿ ಬೇರೆ ಚೀನಾ ದೇಶಕ್ಕೆ ಹೋಗಿ ಅಲ್ಲಿ ಮರ್ಮಕಲೆಯನ್ನು ಎಲ್ಲರಿಗೂ ಪರಿಚಯ ಮಾಡಿಕೊಡುವಂಥದ್ದು. ನಮ್ಮ ದುರ್ದೈವ ಏನಂದರೆ, ನಮ್ಮ ಭಾರತ ದೇಶದಲ್ಲೇ ಅವರನ್ನು ನಾವು ತುಂಬ ಗುರುತಿಸ್ಕೊಳ್ತಾ ಇಲ್ಲ. ಎಲ್ಲ ವಿಷಯನೂ ತಿಳಿದ ನಂತರ ನಾವು ಗೌತಮ ಬುದ್ಧನಿಗೆ ನಮಸ್ಕಾರಗಳನ್ನು ತಿಳಿಸ್ತೇವೆ. ಇದನ್ನು ಎಲ್ಲರೂ ತಿಳ್ಕೊಳ್ಬೇಕು, ಅವ್ರಿಗೆ ಒಂದು ನಮನ ಸಲ್ಲಿಸಬೇಕು ಅಂತ ನನ್ನ ಕಿರು ಪರಿಚಯ ಹೇಳ್ಕೊಳ್ತೇನೆ. ಧನ್ಯವಾದಗಳು.
Thank you ma'am, thank you so much. Surya and team ನಮ್ಮ ಜೊತೆ ಇದ್ದಾರೆ.
ನಮಸ್ತೆ.
ಸರ್, ಮರ್ಮಕಲೆ ಬಗ್ಗೆ ಒಂದು ಕಿರು ಪರಿಚಯ ನಾನು ಮಾಡ್ಕೊಂಡಿದ್ದೀನಿ ಹಾಗೂ ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನೀವು ಹೇಳಬೇಕು ಅಂತ ಕೇಳ್ಕೊಳ್ತೀನಿ ಸರ್.
ಸೊ ನಮಸ್ತೆ ಎವ್ರಿವನ್. ಸೊ ಮರ್ಮವಿದ್ಯಾ is Is a very old martial art which was formed by Lord Shiva, and it has been transferred to Parvati, and then it has been transferred to Subramanya Swami, and with his grace it has been transferred to Agastya Muni. From Agastya Muni, the Siddha Paramparya and the Siddha Vaidya peoples, they learned, and on that Paramparya I have learned this art for more than 12 years, and I have treated for more than 7 years on this Marma. Using this art, you can mobilize, you can make a person still by hitting, touching. You can kill a person, you can make a person live. So this art is mainly based on the prana, the prana which goes in the body. This has been again taken from India to China, and it is known as acupressure and acupuncture. They have more other names. The fighting art is called as Dim Mak, Kyushu-Jitsu, etc. The healing art is called as acupressure and acupuncture. But in our India, our states, Kerala, Tamil Nadu, Karnataka, there are many Marma yogis. They are all very hidden and secret. So in this art, you can fight and also you can heal. So we have healed many people who have problems with the spine and neck. Mostly in Bangalore, most of the people we treat are coming for paralysis, L4, L5 compression, cervical spondylitis, and etc. But one more thing I wanted to tell you, I don't know whether you have seen somebody doing mantra, tantra and yantra, because here now I am going to show that also. So first I will show the power of this marma art by giving certain marma techniques. Then I will show you the mantra, yantra, tantra. Here now and live I am going to show these things. Then I will challenge anyone who is having back pain or neck pain. Within minutes, I'll relieve here itself. So that is what there I wanted to say.
So ಇಲ್ಲೊಂದು ಓಪನ್ ಚಾಲೆಂಜ್ ನ ಕೊಡ್ತಾ ಇದ್ದಾರೆ. ನಿಮಗೆ ಏನಾದ್ರೂ ಬ್ಯಾಕ್ ಪೇನ್, ಈ ಮರ್ಮಕಲೆಯಲ್ಲಿ ನಿಮ್ಗೊಂದು ಓಪನ್ ಚಾಲೆಂಜ್ ನ ಕೊಡ್ತಾ ಇದ್ದಾರೆ ಸರ್. ಇಲ್ಲಿರುವಂತ ಪಬ್ಲಿಕ್ ನಿಮ್ಗೆ ಏನಾದ್ರೂ ಬ್ಯಾಕ್ ಪೇನ್ ಅಥವಾ ನೆಕ್ ಪೇನ್ ಏನಾದ್ರೂ ಇದ್ರೆ ಅದನ್ನ within a fraction of minutes ಅಲ್ಲಿ ಇಲ್ಲೇ ಗುಣಪಡಿಸ್ತಾರಂತೆ. So if you want to take this challenge, please come forward. ಬನ್ನಿ, ಈ ವೇದಿಕೆ ನಿಮ್ಮದು. ಅದಕ್ಕಿಂತ ಮುಂಚೆ ಕೆಲವೊಂದು ಡೆಮಾನ್ಸ್ಟ್ರೇಷನ್ ಮಾಡಿ ಇಲ್ಲಿ ತೋರಿಸ್ತಾರೆ, ಅದನ್ನ ನೋಡಿ.